ಎಲ್ಲರಿಗೂ ನಮಸ್ಕಾರ. KSOಯಿಂದ 2025-26ರ ಜುಲೈ cycle ಗೆ ಅಡ್ಮಿಷನ್ ಸ್ಟಾರ್ಟ್ ಮಾಡಿದ್ದಾರೆ. ಅಡ್ಮಿಷನ್ Start Date ಬಂದು 26-6-2025ಇಂದ ಅಡ್ಮಿಷನ್ ಸ್ಟಾರ್ಟ್ ಮಾಡ್ತಾರೆ. ಯಾರ್ಯಾರು ಜಾನ್ವರಿ cycle ಅಡ್ಮಿಷನ್ ಆಗೋಕ್ಕಾಗಿಲ್ಲ, ಅವ್ರು ಈ ಜುಲೈ cycle ಗೆ ಅಡ್ಮಿಷನ್ ಆಗಿ. ಇದು ಬಿಟ್ಟರೆ ನೆಕ್ಸ್ಟ್ ಅವರು ನೆಕ್ಸ್ಟ್ ಇಯರೇ ಕರೆಯೋದು ಅಡ್ಮಿಷನ್ಗೆ. KSOU ಬಗ್ಗೆ ಕೆಲವೊಂದು ಡೌಟ್ಸ್ ಇರುತ್ತೆ. ಅದರಲ್ಲಿ ಡಿಗ್ರಿ ಮಾಡಿದ್ರೆ ಮತ್ತು ಮಾಸ್ಟರ್ ಡಿಗ್ರಿ ಮಾಡಿದ್ರೆ ವ್ಯಾಲಿಡ್ ಇರಲ್ಲ ಅಂತ ಹೇಳ್ತಾರೆ. ಸೀರಿಯಸ್ ಆಗಿ 1001% ವ್ಯಾಲಿಡ್ ಇದೆ. KSOU Karnataka ಮತ್ತು ಕೇಂದ್ರ ಸರ್ಕಾರದಲ್ಲಿ ಯಾವುದೇ ನೋಟಿಫಿಕೇಷನ್ಸ್ ಕರೆದ್ರೂ ವ್ಯಾಲಿಡ್ ಮಾಡೇ ಮಾಡ್ತಾರೆ. ಮತ್ತು ಓಪನ್ ಯೂನಿವರ್ಸಿಟಿಯಲ್ಲಿ ಡಿಗ್ರಿ ಮಾಡಿ, PG ಮಾಡಿ KAS officer ಮತ್ತು ಪ್ರೊಫೆಸರ್ಸು ತುಂಬ ಜನ ಆಗಿದ್ದಾರೆ. ನೀವು ಯಾರ ಮಾತಿಗೂ ಡಿಸ್ಟರ್ಬ್ ಆಗ್ದೇ ಮೆಚ್ಯೂರಿಟಿನ ಥಿಂಕ್ ಮಾಡಿ. ಯಾರ್ಯಾರು PUC ಆಗಿದೆ, ಡಿಗ್ರಿ ಮಾಡೋಕ್ಕಾಗ್ತಿಲ್ಲ, ಜಾಬಿಗೆ ಹೋಗ್ತಾಯಿದ್ದೀನಿ ಅನ್ನೋರು, ಮತ್ತು ಡಿಗ್ರಿ ಡಿಸ್ಕಂಟಿನ್ಯೂ ಆಗಿದೆ, ಕಂಟಿನ್ಯೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋರು, ಮತ್ತು ಡಿಗ್ರಿಗೆ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ನಾನು ಮಾಸ್ಟರ್ ಡಿಗ್ರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋರು ಎಲ್ಲರೂ ಅಡ್ಮಿಷನ್ ಆಗಿ. ಓಪನ್ ಯೂನಿವರ್ಸಿಟಿಲಿ ಯಾವುದೇ ನೀವು ಪದವಿ ತೊಗೊಂಡಿದ್ರು, ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರ ಯಾವುದೇ ಅಧಿಸೂಚನೆ ಹೊರಡಿಸಿದ್ರು ಎಲ್ಲದಕ್ಕೂ ಅವ್ರು ಎಕ್ಸೆಪ್ಟ್ ಮಾಡೇ ಮಾಡ್ತಾರೆ, 100% ಮಾಡ್ತಾರೆ. ವ್ಯಾಲಿಡ್ ಇಲ್ಲ ಅಂತಂದರೆ ಯಾವುದೇ ಯೂನಿವರ್ಸಿಟಿನೂ ಗೌರ್ಮೆಂಟ್ ನಡೆಸಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ KSOU ವೆಬ್ಸೈಟಲ್ಲಿ ಚೆಕ್ ಮಾಡಿ, ಇಲ್ಲ ನಿಮಗೆ ಹತ್ರ ಇರುವಂಥ ರೀಜಿನಲ್ ಸೆಂಟರ್ಗೆ ಹೋಗಿ ಇನ್ಫಾರ್ಮೇಷನ್ಸ್ ಕೇಳಿ, ಎಲ್ಲ ಇನ್ಫಾರ್ಮೇಷನ್ಸ್ ಕೊಡ್ತಾರೆ. ಏನಾದರೂ ಡೌಟ್ ಇದ್ದರೆ ನಂಗೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ. Thank you.